Okay sir, okay sir.
ನಮ್ಮ ಭಾರತದ ಅಚ್ಚುಮೆಚ್ಚಿನ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಶ್ರೀಯುತ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನು ಇಂದಿನ ನಮ್ಮ ದೇಶಾದ್ಯಂತ ಎಲ್ಲ ಒಂದು ಎಲ್ಲ ಒಂದು ಪ್ರಾಥಮಿಕ ಕೇಂದ್ರಗಳಲ್ಲಾಗಿರ್ಬೋದು, ಎಲ್ಲ ಒಂದು ರಾಜ್ಯಗಳಲ್ಲಿ ಇವತ್ತು ನಮ್ಮ ಹಬ್ಬವನ್ನಾಗಿ ಆಚರಣೆ ಮಾಡ್ತಾ ಇದೆ. ಯಾಕಂದರೆ ನಾವು ಇವತ್ತು ನಮ್ಮ ಭಾರತದಲ್ಲಿ ಪ್ರಧಾನಿ ಮ- ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ನಮಗೆ ಸಿಕ್ಕಿರೋದು ಒಂದು ಅದೃಷ್ಟ. ಇನ್ನೆಂದೂ ಕಣ್ಣರಿಯದಂಥ ಪ್ರಧಾನಮಂತ್ರಿಗಳು ನಮ್ಮ ನರೇಂದ್ರ ಮೋದಿಯವರಾಗಿದ್ದಾರೆ. ಅವರು ಮಾಡಿರುವಂಥ ಅನೇಕ ಕಾರ್ಯಕ್ರಮಗಳು ಇವತ್ತು ಜನಜಾಗೀರಾಗಿದೆ. ಪ್ರತಿಯೊಂದು ಬಡವನು ಕೂಡ ಇವತ್ತು ಅವರು ಮಾಡಿರುವ ಕಾರ್ಯಕ್ರಮಗಳು ಮುಟ್ತಾ ಇದೆ. ಅದರಿಂದ ಈ ಒಂದು ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರಿಗೆ ಆ ದೇವರು ಆಯುಷು ಆರೋಗ್ಯ ಕೊಟ್ಟು ಇನ್ನೂ ಹತ್ತಾರು ಕಾಲ ನಮ್ಮ ದೇಶಕ್ಕೆ ಸೇವೆ ಮಾಡುವ ಮಾಡ ಮಾಡುವಂಥ ಒಂದು ಶಕ್ತಿ ಕೊಡಲಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ದೇವರಾಯ ಸಮುದ್ರದ ಪ್ರಾಥಮಿಕ ಹಾಸ್ಪಿಟ್ಲಿನ ಆಸ್ಪತ್ರೆಯಲ್ಲಿ ಇಂದು ನಾವು ನಮ್ಮ ಗ್ರಾಮಾಂತರ ಅಧ್ಯಕ್ಷರಾದಂಥ ಸುರೇಶ್ ಅವರು ಇರ್ಬೋದು, ಉಪಾಧ್ಯಕ್ಷರಾದಂಥ ಪ್ರಕಾಶ್ ರೆಡ್ಡಿ ಅವರು ಇರ್ಬೋದು, ಪ್ರಧಾನ ಕಾರ್ಯದರ್ಶಿಗಳಂಥ ನಮ್ಮ ಸೋಮು ಅವರು ಇರ್ಬೋದು, ನಮ್ಮ ಮಂಜು ಅವರು ಇರ್ಬೋದು, ನಮ್ಮ ನಾಗರಾಜು, ನಮ್ಮ ಯುವ ಮೋರ್ಚಾ ಅಧ್ಯಕ್ಷರಾದಂಥ ಚರಣ್ ಇರ್ಬೋದು, ನಮ್ಮ ಯುವ ಮೋರ್ಚಾ ಉಪಾಧ್ಯಕ್ಷರಾದಂಥ ಆ, ಜನ ಇರ್ಬೋದು, ಲಕ್ಷ್ಮೀನಾರಾಯಣ ಶೆಟ್ಟಿ ಉಪ ರೈತ ಮೋರ್ಚಾ ಅಧ್ಯಕ್ಷರಾದಂಥ ಲಕ್ಷ್ಮೀ- ಲಕ್ಷ್ಮೀನಾರಾಯಣ ಅವರು ಇರ್ಬೋದು, ಮತ್ತು ನಮ್ಮ ಅರಮನೆಯಲ್ಲಿ ನಾಗೇಶ್ ಅಣ್ಣ ಇರ್ಬೋದು, ಹಾಗೂ ಉಪಾಧ್ಯಕ್ಷರಾದಂಥ ನಮ್ಮ ಸೀನಣ್ಣ ಇರ್ಬೋದು, ಹಾಗೂ ನಮ್ಮ ಈ ಇಲ್ಲ ಈಗಿನ ನಮ್ಮ ಮಾರೇಗೌಡ ಇರ್ಬೋದು, ಹಾಗೂ ನಾಗರಾಜ್ ಇರ್ಬೋದು, ಮತ್ತು ನಮ್ಮ ಈ ಭಾಗದ ಮುಖಂಡರಾದಂಥ ಮೇಘನಾಥ ಮೇಘನಾಥಣ್ಣವರಾಗಿರ್ಬೋದು.
ಶೆಟ್ಟಿ ಲಕ್ಷ್ಮೀನಾರಾಯಣ ಶೆಟ್ಟಿ, ಉಪಾಧ್ಯಕ್ಷರು ಸೀನಣ್ಣ, ನಾಗರಾಜ್.
ಈಗ ಅನೇಕ ನಮ್ಮ ಕಾರ್ಯಕರ್ತ ನಮ್ಮ ನಾಯಕರಲ್ಲಿ ಇವತ್ತು ಸೇರಿ ನಮ್ಮ ಈ ಒಂದು ಪ್ರಾಥಮಿಕ ಕೇಂದ್ರದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಹಾಗೂ ಗಿಡ ನೆಡುವ ಕಾರ್ಯಕ್ರಮ ಹಾಗೂ ವಿಶೇಷವಾಗಿ ನಮ್ಮ ಗರ್ಭಿಣಿ ತಾ ತಾಯಂದಿರಿಗೆ ಅವರಿಗೆ ಫಲಾಹಾರಗಳನ್ನು ಕೊಡುವ ಮುಖಾಂತರ ಇವತ್ತು ನಾವು ಆಚರಣೆ ಮಾಡಿದ್ವಿ. ತುಂಬ ಸಂತೋಷ ಆಗ್ತಾಯಿದೆ. ನಮ್ಮ ನರೇಂದ್ರ ಮೋದಿಜಿಯವರ ಬರ್ತಡೇ ಒಂದು ಆ, ಹುಟ್ಟುಹಬ್ಬದ ದಿನಾಚರಣೆಯನ್ನು ಸರಳವಾಗಿ ಉಪಯೋಗ ಆಗುವಂಥ ಒಂದು ಕಾರ್ಯಕ್ರಮವನ್ನಾಗಿ ಆಯೋಜನೆ ಮಾಡಿ ಮಾಡಿದ್ದಕ್ಕೆ ಎಲ್ಲರೂ ಕೂಡ ಒಂದು ಈ ಒಂದು ಸಂದರ್ಭದಲ್ಲಿ ನಾನು ಅವ್ರಿಗೆಲ್ಲ ಕೃತಜ್ಞ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ನರೇಂದ್ರ ಮೋದಿಜಿಯವರ ಎರಡು ಸಾವಿರದ ನಲವತ್ತೇಳಕ್ಕೆ ವಿಕಸಿತ ಭಾರತ ವಿಶ್ವಗುರು ಆಗಬೇಕನ್ನೋ ಒಂದು ಪಣತೊಟ್ಟು ಅವರು ಏನು ನಮ್ಮ ದೇಶಕ್ಕಾಗಿ ಅವರು ದುಡಿತಾ ಇದ್ದಾರೆ, ಅವರೊಂದಿಗೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಮುಂದಿನ ಎರಡು ಸಾವಿರದ ನಲವತ್ತೇಳಕ್ಕೆ ವಿಶ್ವಗುರುನಾಗಿ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಪಾಲ್ಗೊಳ್ಳೋಣ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಜಿಲ್ಲಾ ಅಧ್ಯಕ್ಷ ಆಗಿರ್ತಕ್ಕಂಥ ಚಪ್ಪಾಳೆ ತಟ್ಟಬೇಕು ಜೋರಾಗಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಮಹೇಶಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಮಾತೆಯರಿಗೂ ಸಹ ಸ್ವಾಗತ ಕೊಡ್ತಾ ಇದ್ದೇವೆ. ಈ ಕೇಂದ್ರದ ಈ- ಈ ಕೇಂದ್ರದ ಎಲ್ಲ ವೇದಿಕೆಯ ಗಣ್ಯರು ಸಹಕರಿಸಬೇಕು.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಹೆಮ್ಮೆಯ ಪುತ್ರ ನರೇಂದ್ರ ಮೋದಿ ಜಿ ಕಿ ಹೆಮ್ಮೆಯ ಪುತ್ರ ನರೇಂದ್ರ ಮೋದಿ ಜಿ ಕಿ ಭಾರತ್ ಮಾತಾ ಕಿ ವಂದೇ.
ಜೈ! ಜೈ!
Thank you mass. ಕಳ್ಸಿ ಸರ್, ಹಿಂಗೆ ಕಳ್ಸಿ. ಚೆನ್ನಾಗಿ ಕೊಡ್ಲಿ, ದೇಶ ಚೆನ್ನಾಗಿರ್ಬೇಕು ಅಷ್ಟೇ. ನಾನು ನಿಮ್ಮ ಹತ್ರ ಕೇಳೋದು. ತಗೋ ತಗೋಬಾರ ಬರಮ್ಮ. ತುಂಬಾ ಹೊತ್ತು ಕಾಯಿಸಿದಿರಿ, ಕ್ಷಮೆಯಲ್ಲಿ ಮತ್ತೊಮ್ಮೆ ತಗೊಮ್ಮ. ಏ ನೀನು ತಗೊಂಡು ಹೋಗ್ತಾರೆ, ಪರವಾಗಿಲ್ಲ, ನೀನು ಕೊಡಿ, ಬೇಡ, ತಗೊಂಡೋಗ್ರಿ. ಕೊಡಿ ಮೇಡಮ್. ಬರಪ್ಪ ಎಲ್ಲಾರು. ಮುಂಜೆ ಬಾಯ್ಲೆ. ಹೋಗಮ್ಮ, ತಗೊಂಡೋಗ್ರಿ, ತಗೊಂಡೋಗ್ರಿ, ಪರವಾಗಿಲ್ಲ. ಹಾ, ತಗೊಂಡೋಗ್ರಿ, ಬರ. ಕೊಡಿ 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 ಅಮ್ಮ. ಮಮತಮ್ಮ, ಅರುಣಮ್ಮ, ಬಾಮ್ಮ. ಅಲ್ಲ, ಬಾಮ್ಮ ಅರುಣಮ್ಮ.
ಎಲ್ಲರೂ ಮೋದಿ ಅವರಿಗೆ ಉತ್ತಮ ಆರೋಗ್ಯ, ಆಯುಸ್ಸು ಎಲ್ಲ ಕೊಡ್ಬೇಕು ಅಂತ ಹೇಳಿ ಆ ಭಗವಂತನಲ್ಲಿ ವಿನಂತಿ ಮಾಡ್ಕೊಳ್ಬೇಕು. ಮಾತೆಯರು ಅವ್ರ ಆಶೀರ್ವಾದ ಕೊಡ್ಬೇಕು ಮೋದಿಜಿ ಅವರಿಗೆ.